ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನನ್ನ ಶೇರ್ ಮಾಡ್ಕೊಂಡಿರೋ ಅಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು. ಸೊ ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಬರವಲ್ತು ನಿಂದ್ರು.
ನಿಮ್ಮ ಮುಚ್ಚಕ್ಕೆ ಬರೋಲ್ಲ. ಮೊಸರು ನೀರಿಗೆ ಬೈಕ್ ಮ್ಯಾಗ ಒಯ್ತಾರ ನೋಡ್ರಿ ಈಗ ಅಣ್ಣ ತಂಗಿ. ಎಲ್ಲ ಚೆಲ್ಲಾಡ್ಕೊಂಡು ಒಯ್ದಿ ಮತ್ತವ.
ಜಿಪ್ ಹೋಕೈತಿ, ಜಿಪ್ ಹಾಕ್ಬೇಡ.
ಮೇಕಪ್.
ಮೇಕಪ್ ಏನಾಗಿಲ್ಲವ, ಮಾರಿ ತಕ್ಕೊಂಡೇನಿ. ನನ್ ಮತ್ತೇನು ಹಾಕೊಂಡಿಲ್ಲ.
ಬಿಡು, ಇಲ್ಲ ಮುಂದೆ ಮುಂದಿಡು.
ಬೇಡ, ನೀರ್ ಸ್ವಲ್ಪ ನಡಿ ಮೊಸರು ನೀರ್.
ಈಕಿ ನೋಡ, ಬ್ಯಾಗ್ ಹಾಕೊಂಡು ಹೆಂಗ. ಎಸ್, ಈಗ ನೋಡ್ರಿ, ಎಲ್ಲರೂ ಈಗ ಹೊಲಕ್ಕೆ ಹೊಂಟೇವಿ. ನಾನು ಮತ್ತು ತಂಗಿಯರು, ಅನ್ವಿತಾ, ಅರ್ವಿನು, ಸೊ ಎಲ್ಲರನ್ನೂ ಹೊಂಟೇವಿ, ಅವ್ವ ಒಬ್ಬಕಿನ ಬಿಟ್ಟು. ಆ್ಯಂಡ್ ಹೊಲಕ್ಕೂ ಮೊಸರು ನೀರು ಒಯ್ಯೋದಿತ್ತು. ತಂಗಿ ಮತ್ತು ತಮ್ಮ ಹೊಂಟಿದ್ರು. ಸೊ ಅವರು ಬೈಕ್ ಮ್ಯಾಗ ಹೋದರು ಮತ್ತು ನಾವೆಲ್ಲರೂ ಈಗ ನಡ್ಕೊಂತ ಹೊಂಟಿದ್ವಿ. ಸೊ ತಂಗಿನ ಇಳಿಸಿ ಬಂದು ಮತ್ತು ನಮ್ಮನ್ನ ಕರ್ಕೊಂಡು ಹೊಂಟ ನೋಡ್ರಿ ತಮ್ಮ. ಇಲ್ಲಿ ನೋಡ್ತಾ ಇರ್ಬೋದು, ತಂಗಿ ಈಗ ಹೊಲಕ್ಕೆ ಹೋಗಿ ಮೊಸರು ನೀರಿಟ್ಟು ಮತ್ತೆ ನಡ್ಕೊತ ಹೊಂಟಿದ್ಲು. ಆಕಿನೂ ಬೈಕ್ ಮ್ಯಾಗ ಹತ್ತಕ್ಕೆ ಬಂದ್ಲು, ಬಟ್ ನಾಲ್ಕು ಜನ ಬೈಕ್ ಮ್ಯಾಗ ಹೆವಿ ಆಗುತ್ತಲ್ಲ. ಸೊ ಈಗ ಸ್ಟಾರ್ಟಿಂಗ್ ಬೈಕ್ ಹೊಡೆಯೋರಿಗೆ ಸೊ ಬ್ಯಾಲೆನ್ಸ್ ಮಾಡೋಕ್ಕಾಗಲಿಲ್ಲ. ಮತ್ತು ನಮ್ಮನ್ನು ಇಳಿಸಿ ಬಂದ ನೆಕ್ಸ್ಟ್ ಮತ್ತು ತಂಗಿಯರನ್ನ ಕರ್ಕೊಂಬರಕ್ಕೆ ಅಂತೇಳಿ ತಮ್ಮ ಹೋದ. ಸೊ ಈಗ ನೋಡ್ರಿ, ಫಸ್ಟ್ ಈಗ ಹುಲ್ಗೆಮ್ಮನ ಕೊಳ್ಳಕ್ಕೆ ಹೋಗಿ ಬಂದ್ರಾಯ್ತು ಅಂತೇಳಿ ಈಗ ಬಂದೇವಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲಿ ಬಂದೀವಿ ಅಂತಂದ್ರೆ ನಮ್ಮೂರು ಹುಲ್ಗೆಮ್ಮನ ಕೊಳ್ಳಕ್ಕೆ ಬಂದೇವಿ.
ಹರಿಯಾಕತೈತಿ.
ಸೊ ನಮ್ಮಪ್ಪ ಫೋನ್ ಹಚ್ಚಿದ್ದ ಹೊಲಗಿದ್ದ, ಈಗ ಬಂದಿರ್ಬೇಕು ಹೊಲಕ್ಕೆ ಹೋಗಿ ಬರ್ರಿ ಅಂಥೇಳಿ. ಸೊ ಹಂಗಾಗಿ ಬಂದೀವಿ. ಅನ್ವಿತಾ ಆಫ್ಟರ್ ಲಾಂಗ್ ಟೈಮ್ ಆಗಿಂದ ಬಂದಾಳ. ಬಾ ಅನ್ವಿತಾ.
ಹರಿಯಾಕತೈತಿ.
ಪ್ರತಿ ಸಲ ಬಂದಾಗೂ ನಿಮ್ಗೆ ಇಲ್ಲೊಂದು ಆಂಜನೇಯನ ಮೂರ್ತಿ ತೋರಿಸೇ ಇಲ್ಲ, ನಾನು ಮರ್ತಾ ಬಿಟ್ಟಿನಿ. ಸೊ ತೋರಿಸ್ತೇನೆ ಬರ್ರಿ. ಸೊ ಇದು ನೋಡ್ರಿ, ಕಲ್ಲು ಬಂಡೆ ಒಳಗನ ಕೆತ್ತಿರುವಂತಹ ಹನುಮಂತ ಮೂರ್ತಿ ಇದು.
ಮತ್ತ ಪೇಂಟಿಂಗ್. ಪೇಂಟಿಂಗ್.
ಪೇಂಟನ್ನು ಮಾಡ್ಯಾರ. ಸೊ ನೋಡ್ತಾ ಇರ್ಬೋದು,
ಅಲ್ಲಿ ಬಾಜುಕ್ ತೋರಿಸ್ಲಾ. ಜೈ ಶ್ರೀ ಬಜರಂಗ್ ಬಲಿ.
ಜೈ ಶ್ರೀ ಬಜರಂಗ್ ಬಲಿ ಅಂತ ಬರ್ದಾರ. ಸೊ ಹೆಂಗದ ಕಮೆಂಟ್ ಮಾಡಿರ ಫ್ರೆಂಡ್ಸ್. ಇದನ್ನ ತೋರ್ಸಕ್ಕೆ ಹೆಚ್ಚು ನಂಗೆ ನೆನಪಾಗಿಲ್ಲ, ಹಾಗಾಗಿ. ಸೊ ಕೊಳ್ಳಕ್ಕೆ ಬರೋಣ ಡೈರೆಕ್ಟ್ ಮ್ಯಾಗ ಮೇನ್ ಟೆಂಪಲ್ ಏನೈತಲ್ಲ, ಸೊ ಅಲ್ಲೇ ಹೋಗಿದ್ವಿ. ಇಲ್ಲಿ ಬರ್ತಾನೆ ಇರಲಿಲ್ಲ ನೋಡ್ರಿ. ಹೆಂಗತೆ ಅಂತಂದು ಹೇಳ್ರಿ. ಕಲ್ಲು ಬಂಡೆ ಒಳಗೆ ಕೆತ್ತನೆ ಮಾಡಿರೋದು ನೋಡ್ರಿ ಇದು. ಫಸ್ಟು ಇಲ್ಲಿ ದರ್ಶನ ತೊಗೊಂಡನ ಹೋಗ್ತಾರೆ ಆ್ಯಕ್ಚುಲಿ, ನಮಸ್ಕಾರ ಮಾಡಿಕೊಂಡು. ಪ್ರತಿಯೊಂದು ಮೂರ್ತಿ ನೋಡ್ತಾ ಇರ್ಬೋದು ಇಲ್ಲಿ. ರಾಕ್ಷಸನ ಸಂಹಾರ ಮಾಡ್ತಿರೋವಂಥದ್ದನ್ನು ತೋರ್ಸ್ಯಾರ ಕೆತ್ತನೆ ಮುಖಾಂತರ. ಮೊನ್ನೆ ಸಲ ಬಂದಾಗ ಫುಲ್ ಇತ್ತು, ಅದು ಕಾಣಿಸ್ತಿದ್ದಿಲ್ಲ ಅವು ಕಲ್ಲು.
ನೀರು ಒಳಕಳ.
ನಮ್ ನೋಡ್ರಿ, ನಮ್ಮ ತಮ್ಮ ನೋಡ್ರಿ. ಹಾ, ಫೋಟೋ ತೆಗಿಕತ್ತಾನ. ಅನ್ವಿತಾ ಅಂತ ಫುಲ್ ಖುಷ್, ಯಾಕಂತಂದ್ರೆ ಊರಿಗೆ ಆಫ್ಟರ್ ಲಾಂಗ್ ಟೈಮ್ ಆಗಿನ ಬಂದಾಳಲ್ಲ, 4-5 ತಿಂಗಳಾಗಿ ಆದ ನಂತರ ಅಂತ ಅನ್ಕೊತೀನಿ ಮೇ ಬಿ. ಸೊ ಆಕಿನೂ ಇದು ಫಸ್ಟ್ ಟೈಮ್ ನಮ್ಮ ಊರು ಹುಲಿಗೆಮ್ಮನ ಈ ಮಿನಿ ಜಲಪಾತ ಹರಿದನ್ನ ನೋಡಕ್ಕಂತಿರೋದು. ಫುಲ್ ಖುಷಿ ಆದ್ಲು. ಫುಲ್ ಎಲ್ಲ ಗ್ರೀನರಿ ಆ್ಯಂಡ್ ನೀರು ಹರಿತಾ ಇರೋದು ಫುಲ್ ಎಂಜಾಯ್ ಮಾಡಕ್ಕಂತಿದ್ರು. ಆ್ಯಂಡ್ ನಾವು ಭಾಳ ಸಮೀಪ ಏನು ಹೋಗಿಲ್ಲ ಫ್ರೆಂಡ್ಸ್. ಈ ಲಾಸ್ಟ್ ಟೈಮ್ ಒಂದು ಸ್ವಲ್ಪ ಹತ್ತಿರ ಹೋಗಿದ್ವಿ, ಬಟ್ ಈ ಸಲ ಅಂತೂ ಫುಲ್ ಪಾಚಿ ಕಟ್ಟೈತಿ. ಅಲ್ಲಿ ಹೋದ್ವಿ ಅಂದ್ರೆ ಕಾಲು ಜಾರ್ಕೊಂಡು ಬೀಳುದನ. ಸೊ ಹಾಗಾಗಿ ಅಲ್ಲಿ ಯಾರೂ ಸಮೀಪ ಅಷ್ಟಾಗೇನು ಹೋಗಿಲ್ಲ. ಈ ವರ್ಷ ಅಂಕರ್ ಸಿಕ್ಕಾಪಟ್ಟೆ ಮಳೆ ಆಗೈತೆ, ಅದು ನಾನ್ ಸ್ಟಾಪ್ ಮಳೆ, ಎಲ್ಲ ಕಡೆನೂ ಭಾಳ ಮಳೆ ಆಗೈತೆ ಅಂತಂದು ಹೇಳ್ಬೋದು. ಪ್ರತಿ ವರ್ಷ ಎಲ್ಲಿ ನಮ್ಮೂರಾಗ ಹಬ್ಬ ಅಂದ್ರೆ ಒಂದು ತಿಂಗಳು ಮಳೆ ಆಗೋದನ್ನ ಹೆಚ್ಚು. ಈ ವರ್ಷ ಅಂಕರ ಇಲ್ಲಿ 5-6 ತಿಂಗಳು ಮಳೆ ಹತ್ತಿದೊಟ್ಟು ಬಿಡವಲ್ದು. ಸೊ ಕಂಟಿನ್ಯೂಸ್ ಆಗಿ ಮಳೆ ಆಗಿರೋದ್ರಿಂದ ಎಲ್ಲ ಫುಲ್ಲು ಪಾಚಿಗಟ್ಟೈತಿ. ಹಾಗಾಗಿ ಅಲ್ಲಿ ಹೋಗಕ್ಕನ ಆಗೋದಿಲ್ಲ ಫ್ರೆಂಡ್ಸ್, ಆ ಪರಿ ಎಲ್ಲ ಪಾಚಿಗಟ್ಟೈತಿ. ಆ್ಯಂಡ್ ಅಪ್ಪನ ಫೋನ್ ಮಾಡಿ ಹೇಳಿದ್ರು, ಸಮೀಪ ಹೋಗ್ಬೇಡ್ರಿ, ಎಲ್ಲ ಪಾಚಿಗಟ್ಟೈತಿ, ಮತ್ತು ಬಿದ್ದಿಗಿದ್ದಿರಿ ಅಂತಂದು. ಸೊ ಹಂಗೆ ದೂರದ ಬೇಗನ. ಸೊ ಎಲ್ಲರೂ ಈಗ ನೀವು ನೋಡ್ರಿ ನೀರಾಗ ಆಡಕ್ಕಂತೀವಿ. ನಮ್ಮ ಚಿನ್ನಿ ಅಂಕರ್ ಫುಲ್ ಖುಷಿ ನೋಡ್ರಿ, ನೀರು ಬಿಟ್ಟು ಬರವಳ್ಳು, ನಾನು ತಳಗೆ ಇಳಿಸ್ರಿ ಅಂತಂದು ನೀರಾಗ ಅಂಕರ್ ಕುಣಿದಾಡಕ್ಕಂದ್ಬಿಟ್ಟಾಳ. ಸೊ ನಾವು ಸಣ್ಣ ಹುಡುಗರ ಜೊತೆ ನಾವು ಸಣ್ಣ ಹುಡುಗರಾಗ್ಬಿಟ್ಟೇವಿ.
ವನ್ವಿತ, ವನ್ವಿತ, ಏ! ಏ ವನ್ವಿತ.
ಸೊ ಅಲ್ಲಿ ಕೆಳಗೆ ಹರಿತಿರೋಂಥ ನೀರಿನಾಗ ಒಂದು ಸ್ವಲ್ಪ ಹೊತ್ತು ಆಟ ಆಡಿ, ಈಜು ಬರೋರು ಅಲ್ಲಿ ಹೊಂಡ ಐತಲ್ಲ ಫ್ರೆಂಡ್ಸು, ಹೊಂಡದಾಗನು ಈಜಾಡ್ತಾರ. ಆ್ಯಂಡ್ ಅಲ್ಲಿ ಇನ್ನೂ ಮುಂದೆ ಒಂದು ದೊಡ್ಡ ಹೊಂಡ ಐತಿ, ಸೊ ಅಲ್ಲಿನೂ ಈಜುವರು ಈಜಾಡ್ತಾರೆ ನೋಡ್ರಿ. ಸೊ ಭಾರಿ ಮಸ್ತ್ ಪ್ಲೇಸ್ ಅಂತಂದು ಹೇಳ್ಬೋದು. ಸೊ ಇದು ಇವಾಗಂತೂ ನಮ್ಮೂರ ಅಕ್ಕಪಕ್ಕದವರೆಲ್ಲ ಈ ಪ್ಲೇಸ್ಗೆ ಬಂದು ವಿಸಿಟ್ ಮಾಡಕ್ಕಂತಾರ. ಹೆಚ್ಚಾಗಿ ಇವಾಗ ಟೂರಿಸ್ಟ್ ಪ್ಲೇಸ್ ಆಗಿಬಿಟ್ಟೈತೆ ನಮ್ಮೂರು. ಆ್ಯಂಡ್ ಫಿಲಮ್ ಶೂಟಿಂಗ್ ಪ್ಲೇಸ್ ಸಹ ಆಗೈತೆ ಅಂತಂದು ಹೇಳ್ಬೋದು. ಸೀರಿಯಲ್ ಶೂಟಿಂಗು ಆಗ್ತಾವು. ಆ್ಯಂಡ್ ನಾನು ಸಣ್ಣಕ್ಕಿದ್ದಾಗ ಒಂದು ನಂಬರ್ 1 ಫಿಲಮ್ ಇಲ್ಲಿ ಶೂಟಿಂಗ್ ನಡೆದೈತಿ. ಸೊ ಆ ಫಿಲ್ಮ್ ಯಾರೆಲ್ಲ ನೋಡಿರಿ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಬಟ್ ಆ ಫಿಲಮ್ ಶೂಟಿಂಗ್ನಾಗ ಈಗಿನ ಪ್ರೆಸೆಂಟ್ ನಮ್ಮೂರು ಹುಲಿಗೆಮ್ಮನ ಕೊಳ್ಳ ಏನೈತಲ್ಲ, ಸೊ ಸೇಮ್ ಹಿಂಗೆ ಇಲ್ಲ, ಒಂದು ಸ್ವಲ್ಪ ಚೇಂಜಸ್ ಆಗೈತೆ ಅಂತಂದು ಹೇಳ್ಬೋದು. ಅವಾಗ ನಾನು ಭಾಳ ಸಣ್ಣಕ್ಕಿದ್ದಾಗ ಫಿಲಮ್ ಶೂಟಿಂಗ್ ನಡೆದಿರೋದು ನೋಡ್ರಿ. ಮೇ ಬಿ ಏನೋ ಸೆಕೆಂಡ್ ಸ್ಟ್ಯಾಂಡರ್ಡ್ ಫಸ್ಟ್ ಸ್ಟ್ಯಾಂಡರ್ಡ್ ಏನೋ ನನಗೂ ಅಷ್ಟೇ ನೆನಪಿಲ್ಲ. ಒಂದು ಸ್ವಲ್ಪ ದೊಡ್ಡಕ್ಕೆ ಆದಾಗಿಂದ ಆದಾಗ ನೋಡಿದ್ದೆ ನಾನು. ಸೊ ನೋಡಿದಾಗ ನನಗೂ ಒಂದು ರೀತಿ ಶಾಕು, ಇದು ನಮ್ಮೂರು ಹುಲಿಗೆಮ್ಮನ ಕೊಳ್ಳ ಅಲ್ಲ ಅಂತೇಳಿ. ಸೊ ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ ಫ್ರೆಂಡ್ಸ್. ಇವಾಗಂಕರ ಎಲ್ಲ ಯೂಟ್ಯೂಬರ್ಸು, ಇನ್ಸ್ಟಾಗ್ರಾಮ್ ಕ್ರಿಯೇಟರ್ಸ್ ಎಲ್ಲರೂ ಬಂದು ಈ ಪ್ಲೇಸ್ಗೆ ವಿಸಿಟ್ ಮಾಡಕ್ಕಂತಾರ. ಸೊ ಹಾಗಾಗಿ ನಮ್ಮೂರು ಇನ್ನೂ ಫೇಮಸ್ ಆಗೈತೆ ಅಂತಂದು ಹೇಳ್ಬೋದು. ಆ್ಯಂಡ್ ನೀವು ನೋಡ್ತಿರೋಂಥ ವ್ಯೂವರ್ಸು, ಲಾಸ್ಟ್ ಟೈಮ್ ನಾನು ಊರಿಗೆ ಬಂದಾಗನು ವ್ಲಾಗ್ ಹಾಕಿದ್ದೆ. ಸೊ ನಮ್ಮೂರು ಹುಲಿಗೆಮ್ಮ ಕೊಳ್ಳದ್ದು, ಅದ್ರಾಗ ಸ್ವಲ್ಪ ವ್ಯೂವರ್ಸು ಕಮೆಂಟ್ ಹಾಕಿದ್ರಿ, ನಾವು ಈ ಪ್ಲೇಸ್ ನೋಡಿವಕ್ಕ ಭಾಳ ಚೆನ್ನಾಗೈತಿ ಅಂತೇಳಿ. ಆ್ಯಂಡ್ ಈಗೂನು ನೋಡ್ತಿರುವಂಥ ವ್ಯೂವರ್ಸು ಗೊತ್ತಿಲ್ದಾರು ಯಾವ್ರಕ್ಕ ಇದು ಅಂತೇಳೆಲ್ಲ ಕೇಳ್ಬೋದು ಹೊಸ ವ್ಯೂವರ್ಸು. ಸೊ ಆ ವ್ಲಾಗ್ನ ಕಂಪ್ಲೀಟಾಗಿ ಫುಲ್ ನೋಡಿರೋರ್ಗೆ ಗೊತ್ತಿರ್ತೈತಿ ಇದು ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲೆ ಒಳಗೆ ಬರುತ್ತಾ ಅಂತೇಳಿ. ಸೊ ಬದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾ, ಸೊ BN Jalihal ಗ್ರಾಮ ನೋಡ್ರಿ. ಪಟ್ಟದಕಲ್ ನಿಯರ್ ಐತಿ. ಸೊ ಪಟ್ಟದಕಲ್ ನೋಡಿದ್ರಿ ಅಂತಂದ್ರೆ ನಮ್ಮೂರು ದಾಟ್ಕೊಂಡನ ಹೋಗ್ಬೇಕಾಗತ್ತ. ಸೊ ನಮ್ಮೂರಿಗೆ ಪಟ್ಟದಕಲ್ಗೆ ಜಸ್ಟ್ 5 ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸ್ ಐತಿ ನೋಡ್ರಿ. ಸೊ ಬದಾಮಿಯಿಂದ ನಮ್ಮೂರಿಗೆ ಒಂದು 25 ಕಿಲೋಮೀಟರ್ ಇರ್ಬೋದು ಅಂತ ಅನ್ಕೊಂತೀನಿ. ಬದಾಮಿಗೆ ಏನಾರು ಟ್ರಿಪ್ ಬಂದಿದ್ರಿ ಅಂತಂದ್ರೆ, ಪಟ್ಟದಕಲ್ಲು ಬದಾಮಿಗೆ ಈ ಸೈಡ್ ಏನಾರು ಟ್ರಿಪ್ ಬಂದಿದ್ರಿ ಅಂತಂದ್ರೆ ಸೊ ನಮ್ಮೂರಿಗೆ ಮಸ್ಟ್ ವಿಸಿಟ್ ಮಾಡ್ರಿ ಅಂತಂದು ಹೇಳ್ತೀನಿ. ಸೊ ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗೈತಿ. ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ಬೋದು ಫ್ಯಾಮ್ಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರನ್ನೂ ಕರ್ಕೊಂಡು ಬಂದು. ಸೊ ಅಷ್ಟು ಚೆನ್ನಾಗೈತಿ.
ಇನ್ನು 3 ದಿವಸ ಅಷ್ಟೇ.
ಇನ್ನು 3 ದಿವಸನಾ? ಯಾವತ್ತು ಇಲ್ಲಿ ಬಿಡೋದು ಹಂಗಿದ್ರ?
6 ರಾತ್ರಿ 8.
ಮತ್ತು ತ್ರೀಗ ಇನ್ನೂ ಇಲ್ಲೇ ಇದೆಯಲ್ಲ ಊರಾಗ, ಮತ್ತೆ ಯಾವಾಗ ಹೋಗೋದು?
ನಾಳೆ.
ನಾಳೆಗೆ ಹೋಗಿ?
ನಾಳ್ದ.
ಹಾಂ, ಹೋಗೋದನ?
ಅಚ್ಚಿ ನಾಳ್ದ.
ಹಾಂ, ಬ್ಯಾಗ್ ಪ್ಯಾಕಿಂಗ್ ಮಾಡ್ಬೇಕು.
ಅಲ್ಲಿರುದ. ಏನ್ 6 8.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಮೂರು ಹುಲ್ಗೆಮ್ಮನ್ನ ಕೊಳ್ಳ ನೋಡ್ಕೊಂಡು ಈಗ ನಮ್ಮ ಹೊಲ ಕಡೆ ಹೊಂಟೇವಿ.
ಹೊಲಕ್.
ಇಲ್ಲಿ ನೀರು ಫುಲ್ ಆಗೈತೆ ನೋಡಿ ಹೊಂಡ. ಇಲ್ಲೊಂದು ಹೊಂಡ ಐತೆ ಫ್ರೆಂಡ್ಸ್.
ಇಲ್ಲಿ ಯಾರು ಜಾಸ್ತಿ ಜನ ಇರಂಗಿಲ್ಲ.
ಇಲ್ಲಿ ಇರುದಿಲ್ಲ ಯಾರು, ಬಟ್ ಅಲ್ಲೇ
ಇಲ್ಲಿ ಭಾಳ ತೆಗ್ಗೈತೆ ನೋಡಿ.
ಇದು ಭಾಳ ಆಳ ಐತಿ ಇದು.
ಸೊ ನೋಡ್ರಿ, ಇಲ್ಲೊಂದು ಹೊಂಡ ಐತಿ.
ಇದು ಭಾಳ
ಫುಲ್ ಆಗೈತಿ ಇದು.
ಇದು ಭಾಳ ತೆಗ್ಗೈತಿ.
ಅಲ್ಲಿ ತುಂಬಿದ ನೀರು ಮತ್ತೆ ಇಲ್ಲಿಗೆ ಬರ್ತಾವ. ನೆಕ್ಸ್ಟ್ ರತ್ನ ಪಕ್ಷಿ ಹೋಗುತ್ತೆ ನೋಡಲ್ಲಿ, ರತ್ನ ಪಕ್ಷಿ ಕರ್ಕೊಂಡು ಹೋತ್.
ಎಲ್ಲ ಹತ್ತೇನ್.
ಇಲ್ಲ, ಸಾಕು ಬಾ, ಸಾಕು. ಫ್ರೆಂಡ್ಸ್, ಅನ್ವಿತಾ ಗುಡ್ಡದ ಮ್ಯಾಗ ಹತ್ತಿ ಕುಂತಾಳ. ಭಾಳ ಎತ್ರಕ್ಕೆ ಹೋಗ್ಬೇಡ ಅಂದ್ರೆ ಇನ್ನು ಎತ್ರಕ್ಕೆ ಹೊಕ್ಕಿನ ಅನ್ನಕತ್ತಾಳ ಫುಲ್ ಮೇಲೆ. ಬ್ಯಾಡ ಅಂತಂದೆ. ಬಾ ಬಾ.
ಅಲ್ಲಿ ನನ್ನ ಪಪ್ಪ ಬಂದಾಗಲ್ ಮ್ಯಾಲ ಹೋಗಿ. ಸಿಂಬಲ್ಸ್.
ಆಕಾಶದಾಗ ಏನೇನು ಕಾಣಕತ್ತಾವ ಅನ್ವಿತಾ ಇವು ಈಗ ಮೋಡಗಳು?
ಅಲ್ಲೇ ಮನುಷ್ಯ ಕುಂತಾನು.
ಹಾಂ
ಕುಂತೇನ ಬರ್ಯಾ. ಪ್ರಾಣಿಗಳು ಇಲ್ಲಿ, ಪ್ರಾಣಿಗಳು ಇಲ್ಲಿ ಪ್ರಾಣಿ ಕಾಣಿಸಕ್ತಾವ.
ಹಾಂ, ಎಲ್ಲಿ ಎಲ್ಲಿ ಪ್ರಾಣಿಗಳು?
ಹುಲಿ ಇಲ್ಲ, ಇತ್ತಾಗ ಹುಲಿ, ಬೆಕ್ಕ, ನಾಯಿ, ಟೈಗರ್,
ಹಾಂ, ನೋಡಿ ಫ್ರೆಂಡ್ಸ್, ಮೋಡಗಳು ಎಷ್ಟು ಚಂದ ಕಾಣಕತ್ತೈತೆ ಅಂತೇಳಿ ಸೂರ್ಯ ಮುಳುಗೋ ಟೈಮ್ನಾಗ ಭಾರಿ ಐತಿ ನೋಡ್ರಿ ವ್ಯೂ.
ನಾಯಿ ಮರಿ ಬಾ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಹೊಲಕ್ಕೆ ಬಂದ್ವಿ. ಇದು ಇನ್ನೂ ನಮ್ಮ ಹೊಲ ಅಲ್ಲ, ಇನ್ನೂ ಅಲ್ಲಿ ಐತಿ. ನಡ್ಕೊಂತ ಹೊಂಟೇವಿ ಈಗ. ತಂಗ್ಯಾರನ್ನ ತಮ್ಮ ಬಿಟ್ಟು ಬಂದಾನ ಈಗ.
ದಾರಿ ಎಲ್ಲೈತನ?
ನನ್ನ ಮತ್ತು ಅನ್ವಿತನ ಈಗ ಕರ್ಕೊಂಡು ಬಿಟ್ಟ ನೋಡ್ರಿ ಇಲ್ಲೇ ಬೈಕಿನ ಮ್ಯಾಗ. ಇಬ್ಬಿಬ್ರನ್ನ ತೊಗೊಂಬಂದು ಬಿಟ್ಟ. ನಡ್ಕೊಂತ ಹೋಗಿದ್ರೆ ನಾವು ಇನ್ನೂ ಹೊಳನ ಮುಟ್ತಿದ್ದಿಲ್ಲ ಹೇಳ್ಬೇಕಂತಂದ್ರೆ. ನೋಡ್ರಿ, ಎಡ್ಕ ಬಲ್ಕ ಗೊಂಜಾಳ ಹಾಕ್ಯಾರ, ಫುಲ್ ಒಣಗ್ಯಾವು. ಎಲ್ಲಿ?
ಅಲ್ಲಿ.
ಇಲ್ಲ. ಹೆಂಗಿತ್ತು ಕಾಮಿಡಿ ವಿಡಿಯೋ? ಕಾಮಿಡಿ ರೀಲ್ಸ್ ಮಾಡ್ಕೊಂಡು ಹೊಂಟಿ ನೋಡ್ರಿ ಈಗ. ನಮ್ಮ ಹೊಲಾಗ ಇನ್ನೊಂದು ಗುಡಿ ಐತಲ್ಲ, ಭಾರಿ ಇತ್ತು. ಎರಡು ಟ್ಯಾಗ್, ಎಷ್ಟು ಮೂರು ಟ್ಯಾಗ್ ತಗೊಂಡೇನ? ಎರಡು ಟ್ಯಾಗ್ ತಗೊಂಡ್ವಿ, ಮೂರು ಟ್ಯಾಗ್ ತಗೊಂಡ್ವಿ, ಮೂರು ಟ್ಯಾಕ್ನೆ ಮುಗಿಸಿದ್ವಿ. ನಮ್ಮಪ್ಪ ಹೆಚ್ಚಲಿ ಎದುರಿಗೆ ನಿಂತಿದ್ರು ಫ್ರೆಂಡ್ಸ್. ಅದಕ್ಕೆ ಅದು ಒಂದು ಟೇಕ್ ಎರಡು ಟೇಕ್ನೆ ಮುಗೀತಿತ್ತು. ನಮ್ಮಪ್ಪ ಮುಂದೆ ನಿಂತಿದ್ರು, ನಗು ಬರಕತ್ಬಿಟ್ಟಿದ್ದು ನಮ್ಗೆ. ನಮ್ಮ ಅಪ್ಪಗೂ ತೋರಿಸಿದ್ವಿ, ಮಾಡಿ ನಗಕತ್ಬಿಟ್ಟನ.
ಅಯ್ಯೋ ಅಂತಂದವ. ಅರ್ವಿನ್ ಬರ್ಲಿಲ್ಲ.
ಬರಾಕತ್ತಾನ ಹಿಂದೆ ನೋಡ್ರಿ. ಹೊತ್ತು ಮುನುಗ್ತು, ನಾವು ಮನೆಗೆ ಹೋಗತ್ಲೆ ಕತ್ಲಾಗತ್ತೆ ನೋಡ್ರಿ. ಸುತ್ತಾರ್ದ ಎಲ್ಲ ಎಲ್ಲ ಹೊಲ್ದಾರನು ಗೊಂಜಾಳನ ಹಾಕ್ಬಿಟ್ರೆ, ಎಲ್ಲ ಹೊಲ್ದಾರನು ಗೊಂಜಾಳ ಹಾಕ್ಬಿಟ್ರಲ್ಲ ಸಮುದ್ರ.
ಬಾಳಿ ಆಗ್ಲಿ ಮಾವ.
ಒಣಗ್ಯಾವಲ್ಲ ಮತ್ತ.
ಬಾಳಿ ಗಿಡ ನೋಡಿ ಎಷ್ಟ್ ದೊಡ್ಡ ಹೋಗಿ ಮಾಮ ಸಿಕ್ಕಿತ್ತು.
ಮಾಮನ ಹಚ್ಚನ ಏನು?
ಇಲ್ಲ, ಅನ್ನ ಹಚ್ಚಾನ. ನಾವು ರೀಲ್ಸ್ ಮಾಡಿ ಬಂದ್ವಿ, ಕಾಮಿಡಿ ರೀಲ್ಸ್.
ಕುಂತಾರ ಇವ್ರು ಮೇಡಮ್ ಮಾರ್. ಕಾಮಿಡಿ ರೀಲ್ಸ್ ಮಣಗಂಡು ಬಂದೈತಿ, ತೋರಿಸ್ತೀನಿ ತಡಿ.
ಕ್ಯೂರಿಯಾಸಿಟಿ ಹೆಂಗ್ ತೋರಿಸ್ತಾರ, ಇರ್ಲಾರ ತೋರಿಸ್ತಾರ.
ರಂಗೋಲಿ ಬಿಡ್ಸಕತ್ತಾರ ಇವ್ರು, ರಂಗೋಲಿ ಮಣ್ಣಾಗ.
ಭಾರತ್ ಮ್ಯಾಪ್, ಕರ್ನಾಟಕ ಮ್ಯಾಪ್ ಮುಗಿಸಿದ್ವಿ ನಾವು.
ಹ್ಞೂ, ನಮ್ಮ ಹೊಲ ನಂಬೋನ್ ಗುಡಿ ನೋಡ್ರಿ ಫ್ರೆಂಡ್ಸ್ ಇದು.
ಕತ್ಲ.
ಹೋಗು ಸಾಮಾನು ಹೋಗು.
ಸಾ ಮಾಡ್ಬಾರ ಜೆ ಜೆ ಮಾಡ್ಬಾ.
ಮಾಡಬಾರ್ರಿ.
ಸಣ್ಣ ಇದ್ದಾಗ ನೀವು ಹೊಲಕ್ ಬಂದ್ರೆ ಇಲ್ಲಿ ಬಂದು ಕೂತಿದ್ದೇನು ಸಂಜೆ?
ಅರವಿಂದ್ ಸಾ ಮಾಡ್ಬಾ. ಈಕೆ ನೋಡಿಲ್ಲಿ ಏನು ಆನಿಕಲ್ ಆಡಕಿನ ನಾವು ಒಂದಿಟ್ಟು ಕುಂದಿರ್ತೀವಿ ತಡಿ. ಯಾಕೆ ನೋಡಿ
ಚಪ್ಪಲ್ ತೋರ್ಸಕತ್ತ ಆಕಿ. ಚಪ್ಪಲ್ ಚಪ್ಪಲ್ ತೋರ್ಸಕತ್ತ ಚಿನ್ನಿ.
ಚಪ್ಪಲ್ನಾಗ ಆಟ ಆಗೈತಿಕಿದು. ಹಾಯ್ ಹಾಯ್, ಹೊಲಕ್ ಬಂದಿ ನೋಡ್ರಿ ನಾವ್ ಅಜ್ಜಿ ಹೊಲಕ್ಕ ಅನ್.
ಆಯ್ ಮಾಡ. ಆ ಏನು ಚಿನ್ನಿ?
ಚಿನ್ನಿ ಟಾಟಾ ಮಾಡಲೆ.
ಚಿನ್ನಿ.
ಚಿನ್ನಿ ಟಾಟಾ ಮಾಡ. ಹೇ ಛೀ, ಇಡಿ ಬರ್ದವ ಒಗಿ ಅದು ತಳ ಒಗಿ. ಮೊನ್ನೆ ಎಷ್ಟು ನೈಸ್ ಐತ್ ನೋಡಿದು. ಹಿಂಗ ಹಿಂಗ ಬಿಡ್ಸಿದ್ರಣ ಇದು ಈಗ ಮನ್ಯಾಗ ಕಾಣೋದು ಇದು.
ನೋ ಜೇಜಿ ಹಂಗ ಮಾಡ್ತಾವ ನಮ್ ಚಿನ್ನಿ.
ಹೆಂಗ?
ಈಗ ಹಿಂಗತೆ ಬಳ್ಳಿಲಿ ಹಿಂಗ್ ಬಿಡಿಸ್ತೀವಲ್ಲ.
ತಗೋ, ಕಡ್ಡಿ ತಗೊಂಡ್ ಮಾಡ. ಅಯ್ಯಯ್ಯೋ, ನಮ್ಮ ಮಮ್ಮಿನ್ ಭಾರತ್ ಮ್ಯಾಪ.
ಹೋಗು ನೋಡ್ರಿ.
ಕತ್ಲಾಗೈತಿ.
ಹ್ಮ್.
ಯಪ್ಪ ಬಾಯಪ್ಪ, ನಾ ಇಬ್ರು ನಡ್ಕೊಂತ ಹೋಗೋಣ, ನಡ್ಕೊಂಡ್ ಹೋಗ್ತಾರ.
ಹಾಕ್ತೀನಿ ನೋಡಿ. ಹಾ ಹಾ, ಹೊಸರು ಹೋಗ್ತಾರ ಇವ್ರು.
ಉಷ್ಟ್ರು ಹೋಗಲ್ಲ, ಇದ್ರಾಗ ಒಬ್ರು ಯಾರೋ ಒಬ್ರು ನಡ್ಕೊಂತ ಬರ್ತಾರ.
ಮತ್ತೆ ನಾ ನಡ್ಕೊಂತಾನೆ ಬರ್ತೀನಿ.
ಇಬ್ರು ಹೋಗ್ತಾರ, ಇಬ್ರು ನಡ್ಕೊಂತ ಹೋಗುದು.
ನಡ್ರಿ, ನೀವು ಬದಿ ನಡ್ರಿ.
ಇಲ್ಲ ಎಲ್ಲೈತಿ ದಾರಿ ಒಳಗ ಹೋಗ.
ನಡ್ರಿ ದಾರಿ.
ಟಾವಲ್ ತಗೊಂಡಿ ಇಲ್ಲ ಅಪ್ಪ?
ಹಾ, ಇಲ್ಲ.
ಟಾವಲ್ ತಗೊಂಡಿ? ತಗೊಂಬ.
ಸರಿ.
ನಡಿ ಮುಂದ್ ನಡ್ರಿ.
ಇವ ನಾ ಬಕೆಟ್ ಮೇಲೆ ಇಟ್ಟೋಗಿದ್ನ.
ಹೋಗ.
ನಿಂಗ್ TC ಬೇಕಲ್ಲ? ಇಲ್ಲ ನೋಡ್ ತಗೊಂಡು.
ಹ್ಞೂ, ಇಲ್ಲೈತ್ ನೋಡಿ TC.
ಐತ್ ನೋಡಿ TC. ಹೋಗಿ admission ಮಾಡಿ ತಗೊಂಡೋಗಿ.
TC TC comedy reels ಮಾಡಿದ್ವಿ ಒಂದು ನಡಿ. ಅದನ್ನ ಹೇಳಕತ್ತಾರ ಅವ್ರೀಗ. ತಾತನ ಕಡೆನೂ ಹೋಗಲ್ಲ, ಯಾರ ಕಡೆ ಮಮ್ಮಿನ ಬೇಕು.
ಓ.
ಕ್ಯಾನಕ್ಕೆ ಹುಕ್ಕಿ.
ರೋಡ್ ತುಂಬ ನಾವು ಹೊಂತೀವಿ. ಚಿನಿ, ಮಮ್ಮಿ ಅಟ್ಟ ಬೇಕು ನಿನಗ?
ಕೈ ಸೋಲು ಮಮ್ಮಿದು.
ಬರ್ಲಕ್ಕಿ ಕೈ ಸೋಲತ್ತಂತಂದ್ರ ತಿಕ್ತೇವ ಕೈ ಇಲ್ಲ ಅಂತೇಳಿ.
ನಾನು
ನನಗ ನಿನಗ ಜಗ್ಗಾಕಿ ಚಿನ್ನಿ.
ಅಮ್ಮ.
ಅಲ್ಲ ಐತ್ ನೋಡಿ ನಿಮ್ಮ ಮಮ್ಮಿ ಕೈಯಾಗ, ಅಲ್ಲಿ ತಿನ್ನೋಗು. ಖಾರ ಐತದು ಅನ್ವಿತ, ಬೇಡ.
ಖಾರ ಇಲ್ಲ.
ಅಕ್ಕಿ ಅಕ್ಕಿ ಖಾರ ಆಗತ್ತ.
ತಿಂದಳಕ್ಕೆ. ನನ್ನ ನಾಲ್ಗಿನ
ತಳ ಕುಂದಿರ್ ನೀವು.
ಇದು ಬರಂಗಿಲ್ಲ ನೆಟ್. ಅದೇನದ ಟೊಮೊಟೊ ರೈಸ್ ಏನು ಒಗ್ಗರಣೆ ಅನ್ನ ಏನು?
ಒಗ್ಗರಣೆ.
ಒಗ್ಗರಣೆ ಅನ್ನ, ಟೊಮೊಟೊ ರೈಸ್. ನಾಲ್ಕೈದು ಟೊಮೊಟೊ ಹಣ್ಣು ಹಾಕಿ ಮಾಡಿದ್ರೆ ಅದ ಟೊಮೊಟೊ ರೈಸ್ ಆಗತ್ತೆ. ಚಿಕ್ಕಮ್ಮನ ಬಂದ್ ನೋಡಿ ಇಲ್ಲಿ, ಚಿಕನ್ ಬಂದ್ ನೋಡಿ ಇಲ್ಲಿ. ಎಲ್ಲಿ ಕುಂತ ಓಡು ಹೋಗಿ ಕುಂಬಿ ಮ್ಯಾಗ. ಯಾವ ಹಿಂದಕ್ಕೆ ಲಗಾಟ ಹೊಡ್ದಿ ಬಾ ಸುಮ್ಮಿತ್ತಾಗ. ನೋಡ್ರಿ, ಎಲ್ಲರೂ ಟೆರೆಸ್ ಮ್ಯಾಗ ಬಂದ್ಬಿಟ್ರ. ನಾ ಇಲ್ಲಿ ಟೆರೆಸ್ ಮ್ಯಾಗ ಬಂದೀನಿ ಅಂತೇಳಿ ನಮ್ಮ ತಮ್ಮನ ಬಂದಲ್ಲೇ.
ಅವ್ವ ಫಸ್ಟ್ ನೀನು, ಸೆಕೆಂಡ್ ನಾನು.
ಹ್ಞೂ.
ಚಿಕ್ಕಮ್ಮ, ನೀ ನಮ್ಮ ಮಮ್ಮಿ ಕೂಡ ಮೊಸರಿನ ಮಾಡಿ ಎಲ್ಲ ಹಾಕಿದ ಹೇಳ್ಯಾಳ ನೋಡ್ಯಾಳಕ್ಕಿ ಅದನ್ನ.
ಏ ಹಂಗಲ್ಲ, ಈಗ ನೀನ ಮಾಡಿ, ನೀನ ಯಾಕೆ ನೋಡಕಂತಿ? ಹೌದ್ ಹೇಳು.
ಹಂಗ ಟೈಮ್ ಪಾಸ್, ಖುಷಿ, ಮತ್ತೊಮ್ಮೆ ನೋಡೋ ಖುಷಿ ಸಿಗುತ್ತೆ. ಮುಂದಲ್ದ.
ಆಟ ಯಾವ?
ಆಟ ಆಯ್ತದ.
ಈಗ ಐತಿ ಇನ್ನು.
ಉಗುಳಿಲ್ಯವ.
ಉಣ್ಣುದಿಲ್ಲ ನೀವಿನ್ನ?
ಉಣ್ಣಕತ್ತೀನಿ ನಾನು.
ಮೀನ್ ಬೇ.
ಏನು?
ಮತ್ತು ಊಟ ಆಗೈತಂತ.
ಮುಟ್ಗಿ ತಿಂದೇನಿ.
ಅರ್ಧಂಬರ್ಧ ಊಟ ಉಂಡು ಕುಂತಾರಪ್ಪ ಇವ್ರಿಬ್ರು. ವಾವ್, ಭಾರಿ ಆಗೈತೆ ಅಂತ.
ಬಾಯಿ ಇಟ್ಕೊಂಡ್ಲಕ್ಕಿ ಮುತ್ತು.
ಬೈ ಬಾಯ್ ಗೊತ್ತಿತ್ತು.
ಏ ಬಾಯಿಗ ಇಟ್ಕೊಬರ್ತಾವ.
ಬಾಪಲೆ.
ಓ ಲೈಟ್ ಹಾರಿಸ್ ಬರ್ಬಾ.
ಏನ್ ಸರ್ ಗಂಡು ಬಿತ್ರ ವಯ ವಯ ಇಕ್ಕಿ.
ಬೇಕೆ.
ಆದ.
ಒಳಗಲ್ ಚಿಕ್ಕಮ್ಮಚ್ಚಿ ಬಂದ ನೋಡು.
ಇವು.
ಹಸಿ ಹಸಿ.
ಸರ್ ಗಂಡು ಬಿದ್ಬಿಟ್ಟ ಆಯ್ಕಿ.
ಇವ್ ವರಿತಾಳಕ್ಕಿ ಸರ ಅದರ.
ಬದುಕ್ರಿ, ಹಿಂಗ್ ಮರಿ ಮಾಡ್ರಿ.
ಕೊಡಿ ಇಲ್ಲ ನನಗ.
ನಂದದು.
ಇಲ್ಲಿ
ಹಿಂಗತೆ ಮಾಡಿ ರಾತ್ರಿ ಆಗ್ತೈತಿ ಬಿಡ, ಸಾಕು ಸುಮ್ಬಿಡ್ರಿ.
ಅಕ್ಕಿ ಮಾಡೋದಕ್ಕ ನಗುದು.
ಅಂದ ನಿಂದ.
ಬೇಕಾಗಿತ್ತ ಮಗಳೇ.
ನಂದ.
ಬೇಕಾಗಿತ್ತ ಮಗಳೇ, ಅದು ಬೇಕಾಗಿತ್ತ ಮಗನೇ ನಿನಗೆ ಬೇಕಾ ಹಂಗದ, ಇದು ಬೇಕಾಗಿತ್ತ ಮಗಳೇ ಅಂತಿ.
ಬೇಸು ಅನ್ನೋದು ಬೇಕಾಗಿತ್ತಲ್ಲ ಅಂದ್ಲು.
ಆಕೆ ಹಂಗ ಮಾಡ್ತಾಳಲ್ಲ ಆಕಿ.
ಅದಕ್ಕ ಸುಮ್ ಬೇಸ್ಕೋಬೇಡ್ರವ ನಮ್ ಕೂಡ ಸುಮ್ಮನ ಕುಂದ್ರ.
ನಿನಗೂ ಅಣ್ಣ, ನಿನಗೂ ಅಪ್ಲೈ ಆಗುತ್ತ.
ಅಂತ.
ಇದು ಬೇಕೀಗ.
ಏನ್ ತಾತಿ ತುಂಬ್ಕೊಂಡ್ರು ಬರಬಾರ್ದು.
ಅಲ್ಲಿ ಇಟ್ಟು ಬಂದ್ಬಿಡ್ರಿ ಈಗ. ಒಳಗ್ ಹೋಗು. ಅಲ್ಲಿ ಇಟ್ಕೋ, ಕೊಡ್ತೀನಿ.
ಆ ಹೋಗಿ ನಾವ್ ಎಲ್ಲಿ ಐತಿ ಅಲ್ಲಿ ತಿಂದು ಹುಡುಕ್ಬೇಕಲ್ಲ. ಅದಕ್ಕದು.
ಅಲ್ಲಿಗೆ.
ಬಾ, ಇಟ್ಟು ಬரும் ಬಾರೋ, ಬಾ, ಇಟ್ಟು ಬரும்.
ಈಕಿ ನೋಡಿಲ್ಲ ಇಟ್ಟು.
ಹೋಗಿ.
ನಗ್ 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 ಸಾಕತ್ತವ.
ನನಗೆ ಸೋಪ ಬಡಿಸ್ಕೊಂಡೆ.
ಎಲ್ಲ ನೀವ್ ಒಬ್ಬೇಕು ಈಗ ನೀನ್ ಅಡ್ಗ ಹೋಗ್ಬೇಕು.
ನೀನ ಉಳ್ಳಾಡ್ಬಾರ್ದು.
ಯವ್ವ ಬಿಡ್ರಿ ಬಿಡ.
ನೀನು, ಅಪ್ಪ, ಹುಲಿಯಪ್ಪ.
ಇಲ್ಲ, ಐತಲ್ಲ ಇದು.
ಇದೊಂದೈತಿ ಇದು.
ಯಾಕ?
ಹುಲಿಯಪ್ಪ ಅಂಕರ ಹೊಲಾಗಿರ್ತಾನ. ನೀನು, ಅಪ್ಪ, ಸುಮಿತ್ರ.
ಮುಂಜಾನೆ ಏನ್ ಆನು ಅನ್ನಲ್ಲ, ಊನು ಅನ್ನಲ್ಲ, ಬರ್ತಾನ ಸೀದಾ ಜಳಕ ಮಾಡ್ತಾನ, ಊಟ ಮಾಡ್ತಾನ, ಊಟ ಮಾಡ್ತಾನ, ಹೋಗಿ ಬಿಡ್ತಾನ. ನಮ್ ಕೂಡನು ಚೆನ್ನಾಗಿ ಮಾತಾಡಲ್ಲ ಅವ.
ನಾವು ಅಷ್ಟು ಇದ್ರ ನಾವ್ ಒಂದಿಟ್ಟು ಕಾಮಿಡಿ ಆಗತ್ತ. ಇಲ್ಲ ನೋಡಿ, ನಿಶಬ್ದ ಮನಿ ಅಪ್ಪಂದು.
ಏ, ನಿಶಬ್ದ ಮನಿ ಅಲ್ಲ, ದರು ಹಿಡುತ್ತದ ಮನಿ.
ಅವಾಗ ನಮ್ಮ ಅಪ್ಪಂದು ಅದು ಅವಾಗ ಯಾರು ಇರ್ಲಾರ್ದಾಗ.
ಏನು?
ಚೊತ್ತಿ ನೋಡ ಪಚಲೆ ಪಚೊತ್ತಿ ನೋಡ.
ನಾನು ಹೋಗ್ತೀನಿ ಈಗ. ನಾನು ಹೋಗ್ಕೋತೀನಿ ಈಗ. ನಾನು ಹೋಗ್ತೀನಿ ಈಗ.
ಹೋಗು.
ಇಲ್ಲ ಇಲ್ಲ.
ಹೋಗ್, ನೀನು ಹೋಗು, ನೀನು ಹೋಗು.
ಇಲ್ಲ, ಬಾ.
ನಾನು ಹೋಗ್ತೀನಿ.
ಅಯ್ಯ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 .
ಯವ್ವ, ಮತ್ತ ಹುಡ್ಗಿ ಬೀಸಿರಿ.
ಏನು?
ಅವು ಮ್ಯಾಗೋಲ್ಲ, ಇನ್ ಮ್ಯಾಗ ಹೋಗ್ತೈತಿ ಮ್ಯಾಗ.
ನೋಡಿ, ನಾವು ಮ್ಯಾಗ ದುಂಬಡಿ ಹಾಕ್ತಾರ ಇನ್ನ.